ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ.
20ನೆಯ ಅಧ್ಯಾಯ. ದೆಹಲಿಯಲ್ಲಿ ಶ್ರೀಧರರು. ಈಗಿನ ಕಾಲದಲ್ಲಿ ಕರ್ನಾಟಕದಿಂದ ಶ್ರೀಸಾಮಾನ್ಯರು ದೆಹಲಿಗೆ ಹೋಗಿ ಬರಬಹುದು. ಆದರೆ ಸುಮಾರು 66 ವರ್ಷಗಳ ಹಿಂದೆಯೇ ಶ್ರೀಧರರು ದೆಹಲಿಗೆ ಹೋಗಿ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಬಂದಿದ್ದರು. ಶ್ರೀ ಸಮರ್ಥರ 350ನೆಯ ಜನ್ಮ ಮಹೋತ್ಸವದ ಸಮಾರಂಭ ಭಾರತದ ರಾಜಧಾನಿ ದೆಹಲಿಯಲ್ಲಿ ಆಗಬೇಕೆಂದು ತೀರ್ಮಾನವಾಗಿತ್ತು. ಈ ಹಿನ್ನೆಲೆಯಲ್ಲಿ ಶ್ರೀ ಸಮರ್ಥ ಸೇವಾ ಮಂಡಳದವರ ಜೊತೆಯಲ್ಲಿ ಶ್ರೀ ಸಮರ್ಥರ ಪಾದುಕೆಗಳ ಸಹಿತ ಮೊದಲು ಬೊಂಬಾಯಿಗೆ ತೆರಳಿದರು. ಅಲ್ಲಿಂದ 1959ನೇ ಇಸುವಿ ಮಾರ್ಚ್ ತಿಂಗಳ 15ನೇ ತಾರೀಕು ಭಾನುವಾರ ಸಂಜೆ 7 ಗಂಟೆಗೆ ವಿಮಾನದಲ್ಲಿ ಹೊರಟು ರಾತ್ರಿ 10 ಗಂಟೆಗೆ ದೆಹಲಿ ತಲುಪಿದರು. ಸಮರ್ಥ ಸೇವಾ ಮಹಾಮಂಡಳದ ಕಾರ್ಯದರ್ಶಿಗಳಾದ ಮಾಧವರಾವ್ ಹಿರಳೇಕರ್ ಮತ್ತು ಹಲವು ರಾಮದಾಸಿಗಳು ಶ್ರೀಧರರ ಜೊತೆಗೆ ಇದ್ದರು. ಗುರುಗಳನ್ನು ಬೀಳ್ಕೊಡಲು ಮತ್ತು ಸ್ವಾಗತಿಸಲು ದೆಹಲಿಯಲ್ಲಿ ಹಲವು ಗುರುಭಕ್ತರು ಉತ್ಸುಕತೆಯಿಂದ ಸೇರಿದ್ದರು. ಮೊದಲು ಸಮರ್ಥರ ಪಾದುಕೆಗಳಿಗೆ ಹಾಗೂ ಶ್ರೀಧರರಿಗೆ ಗೌರವಿಸಿ ದೆಹಲಿಯ ಪಹಾಡಗಂಜದಲ್ಲಿರುವ ಮಹಾರಾಷ್ಟ್ರ ಭವನಕ್ಕೆ ಕರೆದೊಯ್ದರು. ಮರುದಿನ ಶ್ರೀಧರರ ದರ್ಶನ, ಪಾದಪೂಜೆ, ಪ್ರವಚನ ಮುಂತಾದ ಕಾರ್ಯಕ್ರಮಗಳಿದ್ದವು. ದೆಹಲಿಯ ಕೆಲವು ಕಡೆಗಳಲ್ಲಿ ಹಿಂದಿಯಲ್ಲಿ ಪ್ರವಚನ ನಡೆಯಿತು. ವಿಶೇಷವೇನೆಂದರೆ, ಒಂದು ದಿವಸ ಕರ್ನಾಟಕ ಸಂಘದವರು ಏರ್ಪಡಿಸಿದ್ದ ವಿಜಯನಗರದಲ್ಲಿ ಕನ್ನಡ ಭಾಷೆಯಲ್ಲಿಯೇ ಗುರುಗಳು ಪ್ರವಚನ ಮಾಡಿದರು.
ಈ ಪ್ರವಚನಗಳಿಗೆ ರಾಜ್ಯಪಾಲರೇ ಮೊದಲಾಗಿ ಅನೇಕ ಜನ ಗುರುಭಕ್ತರು ಬರುತ್ತಿದ್ದರು. ಒಮ್ಮೆ ಬಿರ್ಲಾ ಶೇಟರು ಗುರುಗಳ ದರ್ಶನಕ್ಕೆ ಬಂದವರು ಬಹಳ ಹೊತ್ತು ಧರ್ಮದ ಬಗ್ಗೆ ಮಾತನಾಡಿ ಆಶೀರ್ವಾದ ಪಡೆದರು. ಅನಂತರ 1959 ಮಾರ್ಚ್ ತಿಂಗಳ 24ರಂದು shridhara ಕುರುಕ್ಷೇತ್ರಕ್ಕೆ ಹೋಗುವವರಿದ್ದಾರೆಂದು ತಿಳಿದ ಬಿರ್ಲಾರವರು ಅಲ್ಲಿಯ ತಮ್ಮ ಧರ್ಮಶಾಲೆಯಲ್ಲಿ shridhara ವಾಸ್ತವ್ಯಕ್ಕೆ ಬೇಕಾದ ಎಲ್ಲ ಅನುಕೂಲಗಳನ್ನು ಮಾಡಿಕೊಟ್ಟರು. gurugalu ಅಂದು ಅಂದರೆ 1959ನೇ ತಾರೀಕು ಮಾರ್ಚ್ ತಿಂಗಳ 25ನೇ ತಾರೀಕು ಕುರುಕ್ಷೇತ್ರದಲ್ಲಿ ಇರುವಾಗ ಚಂದ್ರಗ್ರಹಣವಿತ್ತು. ಹಾಗಾಗಿ ಗ್ರಹಣದ ವಿಧಿಗಳನ್ನು ಪೂರೈಸಿ ಅಂದೇ ಸಂಜೆ ಗ್ವಾಲಿಯರ್ಗೆ ಹೊರಟರು. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಸೇರಿದ್ದ ಭಕ್ತರು ಮತ್ತು gurugalu ಇಲ್ಲಿಗೆ ಬರಬೇಕೆಂದು ಪ್ರಾರ್ಥಿಸುತ್ತಿದ್ದರು. ಇಲ್ಲಿಗೆ ಮರುದಿನವೇ ಗ್ವಾಲಿಯರ್ ತಲುಪಿದ shridhara ಶಿರಗಾಂವ್ಕರರ ಮಠದಲ್ಲಿ ತಂಗಿ 2 ಪ್ರವಚನಗಳನ್ನು ಮಾಡಿದರು. ಅಲ್ಲಿಯ ಗೋ ಸೇವಾ ಮಠದಲ್ಲಿ ಹಿಂದಿ ಭಾಷೆಯಲ್ಲಿ ಪ್ರವಚನ ಮಾಡಿದರು. shridhara ರಿಗೆ ಹಿಂದಿ ಭಾಷೆಯಲ್ಲಿದ್ದ ಪ್ರಭುತ್ವ ಅಲ್ಲಿನ ಭಕ್ತರಲ್ಲಿ ಹೊಸ ಸಂಚಲನವನ್ನೇ ಮೂಡಿಸಿತು. ಗ್ವಾಲಿಯರ್ನ ರಾಜವಾಡಾದ ಮಹಾರಾಣಿ ಶ್ರೀಮತಿ ವಿಜಯರಾಜೆ ಶಿಂಧೆಯವರು ಕೂಡ ಅತ್ಯಂತ ವಿನಯ ನಮ್ರತೆಯಿಂದ shridhara ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಭಾಗವಹಿಸಿದ್ದರು. ಅಷ್ಟೇ ಅಲ್ಲ, ತಮ್ಮ ಅರಮನೆಗೂ ಗುರುಗಳನ್ನು ಆಹ್ವಾನಿಸಿ ಪಾದಪೂಜೆಯನ್ನು ಮಾಡಿಸಿ ಕೃತಾರ್ಥರಾದರು. ಈ ಹಿಂದೆ ಒಮ್ಮೆ shridhara ಕಾಶಿಯ ಗಂಗಾ ಮಹಲಿನಲ್ಲಿ ತಂಗಿದ್ದರು. ಅದು ಶ್ರೀಮತಿ ವಿಜಯರಾಜೆ ಶಿಂಧೆಯವರದೇ ಆಗಿತ್ತು. ಆವಾಗ ಈ ಮಾತೆಯವರು ತಮ್ಮ ಈ ಇಡೀ ಗಂಗಾ ಮಹಲನ್ನೇ ಗುರುಗಳಿಗೆ ಅರ್ಪಿಸಲು ಮುಂದೆ ಬಂದಿದ್ದರು. ವೈರಾಗ್ಯಮೂರ್ತಿ shreedharasvamigalu, ಬೇಡ, ಅದು ನಿಮ್ಮಲ್ಲಿಯೇ ಇರಲಿ ಎಂದು ಆಶೀರ್ವದಿಸಿದ್ದರು. ಶಿಷ್ಯರ ಔದಾರ್ಯಕ್ಕೆ ಗುರುಗಳ ತ್ಯಾಗ. ಭಾರತೀಯ ಗುರುಪರಂಪರೆಯಲ್ಲಿ ಇದೊಂದು ಅಪರೂಪದ ಉದಾಹರಣೆ. ಅನಂತರ gurugalu ಝಾನ್ಸಿ, ಇಂದೋರ್ಗಳಲ್ಲಿಯೂ ಕೆಲವು ಕಡೆ ಪ್ರವಚನ ಮಾಡಿ ಸೇರಿದ್ದ ಭಕ್ತರನ್ನು ಆಶೀರ್ವದಿಸಿ ಮತ್ತೆ ಸಜ್ಜನಗಡಕ್ಕೆ ಬಂದು ಸೇರಿದರು. ಆ ವೇಳೆಗಾಗಲೇ ಶ್ರೀ ಸಮರ್ಥರ 350ನೇ ಜನ್ಮದಿನೋತ್ಸವ ಭಾರತದಾದ್ಯಂತ ಮುಗಿದಿತ್ತು. ಕೊನೆಯ ಹಂತದ ಸಮಾರಂಭವನ್ನು ಸಜ್ಜನಗಡದಲ್ಲಿ ಆಚರಿಸಲು ವ್ಯವಸ್ಥೆಯಾಗಿತ್ತು. ಭಕ್ತರಿಗೆಲ್ಲ ತಿಳಿದಿರುವಂತೆ ಶ್ರೀರಾಮನವಮಿಯ ದಿನವೇ ಶ್ರೀ ಸಮರ್ಥರು ಧರೆಗವತರಿಸಿ ಬಂದಿತ್ತು. ಆದ್ದರಿಂದ ಸಜ್ಜನಗಡದಲ್ಲಿ ಚೈತ್ರ ಶುದ್ಧ ಪಾಡ್ಯದಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಶುರುವಾದವು. ಶ್ರೀರಾಮಚಂದ್ರನಿಗೆ ಪವಮಾನ ಅಭಿಷೇಕ, ಶ್ರೀ ಸಮರ್ಥರ ಸಮಾಧಿಗೆ ಮಹಾರುದ್ರಾಭಿಷೇಕಗಳೇ ಮುಂತಾದ ಕಾರ್ಯಕ್ರಮಗಳು ನೆರವೇರಿದವು. ಅಂದು ಗಡಕ್ಕೆ ಕರ್ನಾಟಕದಿಂದ ಹಲವು ಭಕ್ತರು ಬಂದು ಗುರುಗಳನ್ನು ಕರ್ನಾಟಕಕ್ಕೆ ಬರುವಂತೆ ಆಹ್ವಾನಿಸಿದರು. ಅದಕ್ಕೆ ಒಪ್ಪಿದ ಗುರುಗಳು ಹನುಮ ಜಯಂತಿಯನ್ನು ಕೂಡ ಗಡದಲ್ಲಿಯೇ ಪೂರೈಸಿ ಶಿರಸಿ ಮೂಲಕ ಕೊಳಗೆ ಬೀಸಿಗೆ ಬಂದರು. ಈ ಹಿಂದೆ ಅವಧೂತರು ಶ್ರೀಧರರ ಹಿಂದೆಯೇ ಇರುತ್ತಿದ್ದರು. ಈಗ ಅವರಿಲ್ಲದೆ ಅಲ್ಲಿಯ ವಾತಾವರಣ ಬಿಕೋ ಎನ್ನಿಸುತ್ತಿತ್ತು. ಮಾರುತಿ ಮಂದಿರ ಕೂಡ ಮಲಗಿದಂತೆ ಇತ್ತು. ದಯಾಮಯರಾದ ಶ್ರೀಧರರು ಇವನ್ನೆಲ್ಲ ನೋಡಿ ಅವಧೂತರಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಅವಧೂತರು ಕೊಳಗೆ ಬೀಸಿನಲ್ಲಿಯೇ ಉಳಿಯುವಂತೆ ಪ್ರೇರೇಪಿಸಿದರು. ಅದಕ್ಕೆ ಒಪ್ಪದ ಅವಧೂತರು ಶ್ರೀಧರರ ಸಂಗಡವೇ ಇರುವುದಾಗಿ ತಿಳಿಸಿದಾಗ ಕರ್ನಾಟಕ ಸಂಚಾರ ಮಾಡುವಾಗ ಜೊತೆಗೆ ಇರಲೆಂದು ಸಮ್ಮತಿಸಿದರು. ಸಾಗರಕ್ಕೆ ಬರುವ ಮೊದಲು ಹೊಸನಗರದ ಹತ್ತಿರದ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ ಪ್ರತಿಷ್ಠೆಯನ್ನೂ ಮಾಡಿದರು. ಅನಂತರ sagara varadapura ದ ಶಂಕರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸಿದರು. ಶ್ರೀಧರರು ಬರುತ್ತಾರೆಂಬ ಸುದ್ದಿಯೇ ಭಕ್ತರಿಗೆ ಒಂದು ಅಪರೂಪದ ಹಬ್ಬದ ಸಡಗರ. ಶಂಕರರ ತತ್ವದ ಕುರಿತು ಶ್ರೀಧರರ ಪ್ರವಚನ ತುಂಬಾ ಗಾಂಭೀರ್ಯದಿಂದ ಕೂಡಿದ್ದರೂ ಶ್ರೀ ಸಾಮಾನ್ಯರು ಅರ್ಥ ಮಾಡಿಕೊಳ್ಳುವಂತಿತ್ತು. ಈ ಸಂದರ್ಭದ ಮತ್ತೊಂದು ವಿಶೇಷವೆಂದರೆ 1959ನೇ ಇಸ್ವಿ ಮೇ ತಿಂಗಳ 20ನೇ ತಾರೀಕಿನಂದು ಬ್ರಾಹ್ಮಣ ವಟುಗಳ ಉಪನಯನ ಕಾರ್ಯಕ್ರಮವು ತುಂಬಾ ಶಿಸ್ತು ಶಾಸ್ತ್ರಬದ್ಧವಾಗಿ ನಡೆಯಿತು. ಎಂದಿನಂತೆ ಭಕ್ತರು ತಮ್ಮ ತಮ್ಮ ಸಮಸ್ಯೆಗಳನ್ನು ಗುರುಗಳಲ್ಲಿ ನಿವೇದಿಸಿ ತಕ್ಕ ಪರಿಹಾರಗಳನ್ನು ಕಂಡುಕೊಂಡರು. ಗುರು ಮಂತ್ರಾಕ್ಷತೆಯ ಮಹಿಮೆ ಗುರುಗಳೇ ನುಡಿದ ವಿವರವಿದು. ಮಂತ್ರಾಕ್ಷತೆ ಎಂದರೆ ಬರಿಯ ಅಕ್ಕಿ ಕಾಳುಗಳಲ್ಲ. ಗುರುಗಳಿಂದ ಅಭಿಮಂತ್ರಿತವಾದ ಈ ಮಂತ್ರಾಕ್ಷತೆಗಳಿಂದ ಶಿಷ್ಯರ ಬಯಕೆಗಳೆಲ್ಲವೂ ಈಡೇರುತ್ತದೆ. ಇದಕ್ಕೆ ಒಂದು ಉದಾಹರಣೆ. ಕೆಲವು ದಿನಗಳ ಹಿಂದೆ ಮಧ್ಯ ವಯಸ್ಸಿನ ಗುರುಭಕ್ತೆಯೊಬ್ಬಳು ಗುರುಗಳ ಬಳಿಗೆ ಬಂದಿದ್ದಳು. ಆಕೆಯ ಮಗ ಆವಾಗ ಅಮೆರಿಕಕ್ಕೆ ಹೋಗುವವನಿದ್ದ. ಆಕೆ ಗುರುಗಳ ಪಾದಪೂಜೆ ನಡೆಸಿ ತೀರ್ಥ, ಮಂತ್ರಾಕ್ಷತೆ, ಭಸ್ಮ, ಭಾವಚಿತ್ರ ತೆಗೆದುಕೊಂಡು ಹೋದಳು. ತುಂಬ ಆನಂದದಿಂದ ಆಕೆ ಅಮೆರಿಕಕ್ಕೆ ಹೋದಳು. ಸುಮಾರು 6 ತಿಂಗಳು ಕಳೆದಿರಬಹುದು. ಅಮೆರಿಕಾದಲ್ಲಿದ್ದ ಆಕೆಯ ಮಗನಿಗೆ ಕಾಯಿಲೆ ಉಲ್ಬಣಿಸಿ ವೈದ್ಯಾಲಯಕ್ಕೆ ಸೇರಿಸಿದಳು. ಸದಾ ಮಗನ ಅಗತ್ಯದ ಸೇವೆಗಾಗಿ ಅಮೆರಿಕಾದ ಹುಡುಗಿಯೊಬ್ಬಳನ್ನು ನೇಮಿಸಿದರೂ ಮಗನ ಮೇಲಿನ ಕಾಳಜಿಯಿಂದ ಈಕೆಯು ಪ್ರತಿದಿನ ಆ ವೈದ್ಯಾಲಯಕ್ಕೆ ಹೋಗಿ ಮಗನ ಯೋಗಕ್ಷೇಮ ವಿಚಾರಿಸಿ ಬರುತ್ತಿದ್ದಳು. ನುರಿತ ವೈದ್ಯರೇನೋ ತಮ್ಮ ಸೇವೆ ಚಿಕಿತ್ಸೆ ಮಾಡುತ್ತಲೇ ಇದ್ದರು. ಆದರೂ ಮಗನ ಕಾಯಿಲೆಯ ತೀವ್ರತೆ ಮಾತ್ರ ಕಡಿಮೆಯಾಗಲಿಲ್ಲ.
ಕೊನೆಗೆ ಒಂದು ದಿನ ಆ ವೈದ್ಯರೇ, ಅಮ್ಮ, ನಾವು ಮಾಡಬೇಕಾದ ಎಲ್ಲ ಚಿಕಿತ್ಸೆಗಳನ್ನು ಮಾಡಿದ್ದೇವೆ, ನಿಮ್ಮ ಮಗ ಬದುಕುವ ಲಕ್ಷಣ ಕಾಣ್ತಾ ಇಲ್ಲ, ಇನ್ನೊಮ್ಮೆ ಪ್ರಯತ್ನ ಮಾಡುತ್ತೇವೆ, ವಾಸಿಯಾಗದಿದ್ದರೆ ನಿಮ್ಮ ಮಗನನ್ನು ಮನೆಗೆ ಕರೆದುಕೊಂಡು ಹೋಗಬಹುದು ಎಂದು ನಯವಾಗಿ ತಿಳಿ ಹೇಳಿದರು. ಆ ಮಾತೆಗೆ ಭೂಮಿಯೇ ಬಾಯಿ ಬಿಟ್ಟಂತಹ ಅನುಭವ. ಇರುವ ದುಡಿಯುವ ಒಬ್ಬನೇ ಮಗ, ಎಳೆ ಪ್ರಾಯದ ಈ ಮಗನ ದುಡಿಮೆಯೇ ಇವಳ ಜೀವನಾಧಾರ. ದೂರದ ಅಮೆರಿಕೆಯಲ್ಲಿ ಇವಳಿಗೆ ಅವರ ಭಾಷೆಯೂ ತಿಳಿಯುತ್ತಿಲ್ಲ. ಏನು ಮಾಡುವುದು, ಎಲ್ಲಿಗೆ ಹೋಗುವುದು? ಕಾಡಿನಲ್ಲಿ ಕಾರ್ಮೋಡ ಕವಿದಂತಾಗಿ ಒಂದೇ ಸಮನೆ ಗುರುಗಳನ್ನೇ ನೆನೆಯುತ್ತಾ ಗುರುಗಳೇ ಕೊಟ್ಟ ತೀರ್ಥ ಮಂತ್ರಾಕ್ಷತೆಗಳ ನೆನಪಾಗಿ ಮನೆಗೆ ಓಡಿದಳು. ಸುರಕ್ಷಿತವಾಗಿಟ್ಟ ಅವುಗಳನ್ನು ತಂದು ಮತ್ತೆ ಮತ್ತೆ ಗುರುಸ್ಮರಣೆ ಮಾಡುತ್ತಾ ಮಗನ ಬಾಯಿಗೆ ಕೆಲವು ಕಾಳು ಮಂತ್ರಾಕ್ಷತೆ ಹಾಕಿದಳು. ನಿನ್ನೆಯೇ ತಿಳಿಸಿದಂತೆ ವೈದ್ಯರು ಆಕೆಯ ಮಗನನ್ನು ಬಿಡುಗಡೆ ಮಾಡಿದರು. ಇನ್ನು ಅರ್ಧ ದಿನ ಮಾತ್ರ ಬದುಕುಳಿಯಬಹುದು, ಹಾಗಾಗಿ ಮನೆಗೆ ಹೋಗುವುದೇ ಸರಿ ಎಂದು ತುರ್ತು ವಾಹನ ತರಿಸಿ ಆ ವಾಹನದ ಹತ್ತಿರ ತರುವಾಗ ಸಹಾಯಕಿಗೆ ಒಬ್ಬ gurugalu ಈ ಯುವಕನ ಹಿಂದೆ ನಿಂತು ಅಭಯ ಹಸ್ತದಿಂದ ಆಶೀರ್ವಾದ ಮಾಡುತ್ತಿರುವ ಅನುಭವವಾಯಿತು. ಆ ಕ್ಷಣಕ್ಕೆ ಆಕೆ ಸುಮ್ಮನಾದರೂ ಈ ದೃಶ್ಯ ಆ ಯುವಕ ಮನೆ ತಲುಪುವ ತನಕ ಮತ್ತೆ ಮತ್ತೆ ಕಂಡಿತು. ಅಷ್ಟೇ ಅಲ್ಲ, ಆ gurugalu ಯುವಕನನ್ನು ಸಾಂತ್ವನಗೊಳಿಸಿದಂತೆಯೂ ಅನುಭವಕ್ಕೆ ಬಂದಿತು. ತನಗಾದ ಈ ಅನುಭವವನ್ನು ಆ ಹುಡುಗನ ತಾಯಿಗೆ ತಿಳಿಸಿದಳು. ಆ ವ್ಯಕ್ತಿ ಹೇಗಿರುವರೆಂದು ತಾಯಿ ಕೇಳಿದಳು. ತಲೆ ಬೋಳಾಗಿದೆ, ಹಣೆಯ ಮೇಲೆ 3 ರೇಖೆಗಳಿದ್ದು ಕಾಲಿನಲ್ಲಿ ಮರದ ಚಪ್ಪಲಿ ಧರಿಸಿದ್ದಾರೆ. ಕೇಸರಿಯನ್ನು ಹೋಲುವ ಬಟ್ಟೆಯನ್ನು ಧರಿಸಿ ಒಂದನ್ನು ತಲೆಯ ಮೇಲೆ ಹೊದ್ದಿದ್ದಾರೆ. ನಿಮ್ಮ ಮಗನಿಗೆ ಆಶೀರ್ವಾದ ಮಾಡುವಂತೆ ಮತ್ತೆ ಮತ್ತೆ ಕೈಗಳನ್ನು ಈ ರೀತಿ ಮಾಡ್ತಾ ಇದ್ರು ಎಂದು ಅಭಿನಯಿಸಿ ವಿವರವಾಗಿ ಹೇಳಿದಳು. ಸರಿ, ಆ ಮಗನ ತಾಯಿ ಇದನ್ನೆಲ್ಲ ಕೇಳಿ ಹಿಂದಿನದೆಲ್ಲ ನೆನಪಾಗಿ ಇನ್ನು ಅನುಮಾನವೇ ಬೇಡ, ಅವರು ಶ್ರೀಧರರೇ ಸರಿ, ಮಗ ಇನ್ನು ಹೆದರಬೇಕಿಲ್ಲ ಎಂದು ಮಗನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಒಂದೇ ಸಮನೆ ಗಳಗಳನೆ ಅತ್ತು ಬಿಟ್ಟರು. ಇನ್ನು ತೊಂದರೆ ಇಲ್ಲ, ಮಗ ಬದುಕಿ ಉಳಿಯುತ್ತಾನೆ ಎಂದು ಹೇಳುತ್ತಾ ಅಳುತ್ತಾ ಶ್ರೀಧರರ ಚಿತ್ರವನ್ನು ಆ ಸಹಾಯಕಿಯ ಬಳಿ ತಂದು ತೋರಿಸಿ, ಇವರೇನಾ ನೀವು ಗುರುತಿಸಿದ್ದು, ಹೀಗೇ ಇದ್ರೆ ಎಂದು ಕೇಳಿದ್ದಕ್ಕೆ ಆಕೆ ಇವರನ್ನೇ ತಾನು ನೋಡಿದ್ದು ಎಂದು ಖಚಿತಪಡಿಸಿದಳು. ಇನ್ನೇನು ತಾನೇ ಬೇಕು, ಗುರುಗಳ ಕೃಪಾಶೀರ್ವಾದದ ಬೆಂಬಲದಿಂದ ಮಗನ ತನ್ನ ಬದುಕು ಸಾರ್ಥಕವಾಯಿತೆಂದು ಮತ್ತೆ ಮತ್ತೆ ಗುರುಗಳ ತೀರ್ಥ ಭಸ್ಮ ಮಂತ್ರಾಕ್ಷತೆಗಳನ್ನು ಮಗನ ಮೈಗೆಲ್ಲ ಹಾಕುತ್ತಾ ತೀರ್ಥವನ್ನು ಕುಡಿಸುತ್ತಾ ತನ್ನನ್ನೇ ತಾನು ಮರೆತಳು. ಆ ಯುವಕನು ಕೂಡ ದಿನದಿಂದ ದಿನಕ್ಕೆ ಆರೋಗ್ಯ ಪಡೆಯುತ್ತಾ ಕೊನೆಗೆ ಸಂಪೂರ್ಣವಾಗಿ ಚೇತರಿಸಿಕೊಂಡು ನೌಕರಿಗೂ ಹೋಗತೊಡಗಿದನು. ಮುಂದಿನ ಕೆಲವು ತಿಂಗಳ ನಂತರ ತನ್ನ ಸಂಬಂಧಿಕರಿಂದ gurugalu ಎಲ್ಲಿದ್ದಾರೆಂದು ತಿಳಿದು ಅವರ ಬಳಿಗೆ ಬಂದು ತಾನು ಕಾಯಿಲೆಯಿಂದ ಸಂಕಟಪಟ್ಟಿದ್ದು, ಗುರುಗಳ ಮಂತ್ರಾಕ್ಷತೆಗಳೇ ತನ್ನನ್ನು ಕಾಪಾಡಿದ್ದು ಎಲ್ಲವನ್ನೂ ಹೇಳಿಕೊಂಡು ಒಂದೇ ಸಮನೆ ಆನಂದಾಶ್ರುಗಳನ್ನು ಸುರಿಸುತ್ತಾ ಗುರುಗಳ ಪಾದಗಳಿಗೆ ನಮಸ್ಕರಿಸಿದನು. ಇನ್ನು ಮುಂದೆ ತನ್ನನ್ನು ಕಾಪಾಡುವವರು ಶ್ರೀಧರರು ಮಾತ್ರವೆಂದು ನಂಬಿ ಮತ್ತೆ ಮರಳಿ ಅಮೆರಿಕಕ್ಕೆ ಹೋಗಿ ನೆಲೆಸಿದನು. shridhara ಸಂದೇಶ. ಹೈದರಾಬಾದಿನ ತುಳಜಾಭವಾನಿ ಧರ್ಮಶಾಲೆಯ ಎದುರಿನ ಮೈದಾನದಲ್ಲಿ ಶ್ರೀ shridhara ದತ್ತ ಜಯಂತಿ ಉತ್ಸವದ ಏರ್ಪಾಡಾಗಿತ್ತು. ಈ ಹೈದರಾಬಾದಿನಲ್ಲಿಯೇ ಗುರುಗಳ ಬಾಲಲೀಲೆಗಳಾಗಿದ್ದವು ಎಂಬುದು ಗುರುಭಕ್ತರಿಗೆಲ್ಲ ಗೊತ್ತಿದೆ. ಹಾಗಾಗಿ ಈಗ ಶ್ರೀ shridhara ದತ್ತ ಜಯಂತಿಯ ಉತ್ಸವ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ವಿಶೇಷವೆಂದರೆ ಸಂಜೆ 7ರಿಂದ 9 ಗಂಟೆಯ ತನಕ gurugalu ಪ್ರವಚನ ಮಾಡುತ್ತಿದ್ದರು. ಇದೇ ಸಮಯದಲ್ಲಿ ಕರ್ನಾಟಕದ ಧಾರವಾಡದಿಂದ ಕೆಲವು ಗುರುಭಕ್ತರು ಧಾರವಾಡದಲ್ಲಿಯೂ ಕೂಡ shridhara ಸೇವಾ ಸಮಿತಿ ಎಂಬ ಸಮಿತಿಯನ್ನು ರಚಿಸಿ GK ಕೇಳಕರರ ಸಂಪಾದಕತ್ವದಲ್ಲಿ shridhara ಸಂದೇಶ ಎಂಬ ಧಾರ್ಮಿಕ ಮಾಸಪತ್ರಿಕೆ ತರುವುದಾಗಿಯೂ ಅದಕ್ಕೆ ಗುರುಗಳ ಒಂದು ಆಶೀರ್ವಾದ ಪತ್ರ ಬೇಕೆಂದು ಒಂದು ಪತ್ರವನ್ನು ಕಳುಹಿಸಿದರು. shridhara ಸ್ವಾಮಿಗಳು ಅದಕ್ಕೆ ಒಪ್ಪಿ ಆಶೀರ್ವಾದ ಕಳುಹಿಸಿದರು. shridhara ಸಂದೇಶವೆಂಬ ಮಾಸಪತ್ರಿಕೆಯನ್ನು ಹೊರಡಿಸಿ ಸ್ವ ಪರ ಉದ್ಧಾರದ ಇದೊಂದು ಹೆದ್ದಾರಿಯನ್ನೇ ಪಡೆದಿರುವಿರಿ ಎಂಬುದಕ್ಕೆ ಸಂದೇಹವಿಲ್ಲ. ವೇದವಾಣಿಯಿಂದ ಹೊರಸೂಸಿರುವ ತತ್ವ ಪ್ರಕಾಶವೇ shridhara ಸಂದೇಶದ ನಿಜ ಸ್ವರೂಪ. ಸರ್ವೇ ಜನಾಃ ಸುಖಿನೋ ಭವಂತು. ಮೊದಲು ಧಾರವಾಡದಿಂದ ಪ್ರಕಟವಾಗುತ್ತಿದ್ದ shridhara ಸಂದೇಶ ಈಗ varadapura ದ ಶ್ರೀಧರಾಶ್ರಮದಿಂದ ಪ್ರಕಟವಾಗುತ್ತಿದೆ. ಗುರುಭಕ್ತ ಸಂಪಾದಕರಿಂದ 32 ಪುಟಗಳಲ್ಲಿ ಬರುತ್ತಿದೆ. ಗುರು ಪರಂಪರೆ, shridhara ಸಾಹಿತ್ಯ, ವೇದ ಪರಂಪರೆಯ ಲೇಖನಗಳು ಇದರಲ್ಲಿ ಬಿತ್ತರಗೊಳ್ಳುತ್ತವೆ. shridhara ಸ್ವಾಮಿಗಳು ಬರೆದ ಅವರ ಬಗ್ಗೆ ಇರುವ ಹಾಗೂ ಮರೆಯಲಾರದ ಮಹಾಗುರು ಈ shridhara ಸಂದೇಶದ ಜನಪ್ರಿಯ ಅಂಕಣಗಳು. ತಾಯಿಯ ಹರಕೆ ತೀರಿಸಿದರು. shridhara ಸ್ವಾಮಿಗಳ ಪೂರ್ವಾಶ್ರಮದ ಕುಲದೇವಿ ಶ್ರೀ ರೇಣುಕಾಂಬೆಯ ಕ್ಷೇತ್ರ ಮಾಹುರುಗಡ.
ಸುಮಾರು 1950ನೇ ಇಸವಿಯಲ್ಲಿ ಶ್ರೀಧರರು ಮಾಹುರಗಡಕ್ಕೆ ಆಗಮಿಸಿ ತಮ್ಮ ಶಿಷ್ಯರೊಂದಿಗೆ ದೇವಿ ದರ್ಶನಕ್ಕೆ ಹೊರಟರು. ಈ ಹಿಂದೆ ಅಂದರೆ gurugalu 3ನೆಯ ವಯಸ್ಸಿನಲ್ಲಿದ್ದಾಗ ಅವರಿಗೆ ಸಿಡುಬು ರೋಗ ತಗುಲಿತು. ಆವಾಗ ಅವರ ತಾಯಿಯವರಾದ ಕಮಲಾಬಾಯಿಯವರು ಮಾಹುರಗಡದ ಮಹಾತಾಯಿ ರೇಣುಕಾಂಬೆಗೆ ತಮ್ಮ ಮಗುವಿನೊಂದಿಗೆ ದರ್ಶನಕ್ಕೆ ಬರುವುದಾಗಿ ಹರಕೆ ಹೊತ್ತಿದ್ದರು. ಅದರ ನೆನಪಿನಿಂದ ಶ್ರೀಧರರು ಈಗ ಶಾಲು, ಹಣ್ಣು, ಪೇಡೆ ಮತ್ತಿತರ ಪೂಜಾ ಸಾಮಗ್ರಿಗಳೊಂದಿಗೆ ದೇವಿಯ ದರ್ಶನಕ್ಕೆ ಬಂದರು. ತಾವೇ ಸ್ವತಃ ತಮ್ಮ ಅಮೃತ ಹಸ್ತದಿಂದ ಪೂಜೆಯನ್ನು ಮಾಡಿದರು. ಪ್ರತಿದಿನದ ಪದ್ಧತಿಯ ಪ್ರಕಾರ ಅಂದು ಮಧ್ಯಾಹ್ನದ ಪೂಜೆ ನೈವೇದ್ಯಕ್ಕಾಗಿ ಸಿದ್ಧರಾಗಿ ಬಂದರು. ಅನುದಿನ ಬಳಸುವ ಆ ಹರಿವಾಣ ಹಿತ್ತಾಳೆಯದ್ದಾದ್ದರಿಂದ ಮಬ್ಬಾಗಿತ್ತು, ಕಪ್ಪಾಗಿತ್ತು. ಅದನ್ನು ಗಮನಿಸಿದ gurugalu ತಮ್ಮ ಬೆಳ್ಳಿಯ ಹರಿವಾಣ ಮತ್ತು 4 ಬೆಳ್ಳಿ ಲೋಟಗಳನ್ನು ಕೊಡಿಸಿ, ಇಂದಿನಿಂದ ದೇವಿಯ ಪೂಜೆಗೆ ಈ ಪಾತ್ರೆಗಳನ್ನು ಬಳಸಿ ಎಂದು ಅರ್ಚಕರಿಗೆ ತಿಳಿಸಿದರು. ಆ ಅರ್ಚಕರಿಗೆ ಶ್ರೀಧರರ ಕೃತಿಯಿಂದ ತೃಪ್ತಿ, ಆಶ್ಚರ್ಯ ಎರಡೂ ಆದವು. ತಾವು ಚಿಕ್ಕವರಿಂದ ಇಲ್ಲಿಯೇ ಇದ್ದವರಾದರೂ ನಿಮ್ಮಂಥ ನಡೆದಾಡುವ ದೇವರನ್ನು, ಮಾತನಾಡುವ ಓಡಾಡುವ ದೇವರನ್ನು ಕಂಡಿರಲೇ ಇಲ್ಲ ಎಂದರು. ಅದೇ ವೇಳೆಗೆ ಅಪರೂಪದ ಒಂದು ವಿಸ್ಮಯ ಜರುಗಿತು. ಶ್ರೀ ರೇಣುಕಾಂಬೆಯ ಎರಡೂ ಕಣ್ಣುಗಳಿಂದಲೂ ಧಾರಾಕಾರವಾಗಿ ಆನಂದ ಬಾಷ್ಪ ಸುರಿಯತೊಡಗಿತು. ಅಲ್ಲಿದ್ದವರೆಲ್ಲರೂ ಒಂದು ಕ್ಷಣ ಅವಾಕ್ಕಾದರು. ಶ್ರೀಧರರಾದರೂ ದೇವಿಯ ಆ ಕಣ್ಣೀರನ್ನು ತಮ್ಮ ವಸ್ತ್ರದಿಂದ ಗೌರವಾದರಗಳಿಂದ ಒರೆಸಿದರು. ಗುರುಗಳ ಭಕ್ತಿಗೊಂದು ನೂತನ ದಾಖಲೆ. ಅಂದು ಬಾಲ್ಯದಲ್ಲಿ ಹೆತ್ತ ತಾಯಿಯ ಕಣ್ಣೀರನ್ನು ಒರೆಸಿದ ಕೈಗಳು ಇಂದು ಜಗನ್ಮಾತೆಯ ಕಣ್ಣೀರನ್ನು ಒರೆಸಿದ್ದವು. ಅರ್ಚಕರ ಅದೃಷ್ಟ. ಆನಂತರ ಆ ದೇವಾಲಯದ ಅರ್ಚಕರು ಮತ್ತು ಕೆಲವು ಶಿಷ್ಯರು ಗುರುಗಳಿಂದಲೇ ದೇವಿ ಮಂತ್ರದ ಉಪದೇಶವನ್ನು ಪಡೆದರು. 3 ದಿವಸ ಅಲ್ಲಿದ್ದು ದೇವಿಗೆ ಸೇವೆ ಸಲ್ಲಿಸಿ ಹೊರಟಾಗ ಎಲ್ಲರ ಕಣ್ಣಾಲಿಗಳು ತುಂಬಿದವು. ಇನ್ನೂ ವಿಶೇಷವೆಂದರೆ ಶ್ರೀಧರರು ಗುಡ್ಡದಿಂದ ಇಳಿದು ಹೊರಟು ಹಿಂತಿರುಗಿ ನೋಡುವಾಗ ರೇಣುಕಾ ದೇವಿಯು ಹಿಂದೆಯೇ ಬರುತ್ತಿರುವುದು ಗುರುಗಳಿಗೆ ಕಾಣಿಸಿತು. ಶ್ರೀಧರರೇ ಆಕೆಯನ್ನು ಸಾಂತ್ವನಗೊಳಿಸಿ ಧರ್ಮ ಜಾಗೃತಿ, ಭಕ್ತ ರಕ್ಷಣೆಯ ಜವಾಬ್ದಾರಿಯನ್ನು ಜ್ಞಾಪಿಸಿ ಆಕೆ ಅಲ್ಲಿಯೇ ಉಳಿಯುವಂತೆ ಪ್ರಾರ್ಥಿಸಿ ಸಂಜೆಯ ವೇಳೆಗೆ ಮೊದಲು ತಾವು ಈ ಹಿಂದೆ ತಂಗಿದ್ದ ಇನಾಂದಾರರ ಮನೆಗೆ ಬಂದರು. ಸಂಜೆಯ ಉಪಹಾರವನ್ನು gurugalu ಎಲೆ ಮತ್ತು ಮರದ ಪಾತ್ರೆಗಳಲ್ಲಿ ತೆಗೆದುಕೊಂಡರು. ಆದರೆ ತಮ್ಮ ಮನೆಗೆ ಬಂದ ದಿನ ಬೆಳ್ಳಿ ಪಾತ್ರೆಗಳಲ್ಲಿ ಆಹಾರವನ್ನು ತೆಗೆದುಕೊಂಡಿದ್ದರು.
ಏನಿದೇನಿದು, ಏಕೆ ಹೀಗೆ? ಅವರ ಶಿಷ್ಯರು ನಡೆದ ಸಂಗತಿಯನ್ನೆಲ್ಲ ತಿಳಿಸಿದರು. ಮನದಲ್ಲಿಯೇ ಗುರುಗಳ ವರ್ತನೆ ಬಗ್ಗೆ ಇನ್ನೂ ಗೌರವ ತಾಳಿದ ಇನಾಮದಾರರು ಮನೆಯ ಒಳಗೆ ಹೋಗಿ ಹೊಸದಾದ ಬೆಳ್ಳಿಯ ಹರಿವಾಣ, ಲೋಟಗಳನ್ನು ಗುರುಗಳಿಗೆ ಅರ್ಪಿಸಿ ಇನ್ನು ಮುಂದೆ ಇವುಗಳನ್ನೇ ಬಳಸುವಂತೆ ಗುರುಗಳಲ್ಲಿ ಪ್ರಾರ್ಥಿಸಿದರು. ಕೃಪಣರು ಧಾರಾಳಿಯಾದರಂತೆ. ಹೈದರಾಬಾದಿನಲ್ಲೊಮ್ಮೆ ಶ್ರೀಧರರು ಒಮ್ಮೆ ಹೈದರಾಬಾದಿನಲ್ಲಿ ತಂಗಿದ್ದರು. ಅಲ್ಲಿ ಒಬ್ಬ ಬಡ ಗೃಹಸ್ಥನಿದ್ದ. ಆತನ ಬಳಿ ಒಂದು ಹಾಲು ಕೊಡುವ ಎಮ್ಮೆ ಇತ್ತು. ಅದು ತಿಂಡಿ ತಿನ್ನುವಾಗ ಇರಬೇಕು. ಒಂದು ಸೂಜಿ ಆ ಎಮ್ಮೆಯ ಹೊಟ್ಟೆಯೊಳಗೆ ಹೋಗಿಬಿಟ್ಟಿತ್ತು. ಆ ಗೃಹಸ್ಥ ಪಶುವೈದ್ಯರನ್ನು ಕರೆಸಿ ನಾನಾ ಚಿಕಿತ್ಸೆಗಳನ್ನೇನೋ ಮಾಡಿಸಿದ. ಆದರೆ ಅವನಿಗೆ ಜೀವನಾಧಾರವಾಗಿದ್ದ ಆ ಎಮ್ಮೆ ಸುಧಾರಿಸಲೇ ಇಲ್ಲ. ಎಮ್ಮೆಯ ಈ ಸ್ಥಿತಿ ಕಂಡು ಕಂಗಾಲಾದ. ಆವಾಗ ಒಬ್ಬ ಸಜ್ಜನರು ಬಂದು, ಇಲ್ಲಿಗೆ shreedhara ಸ್ವಾಮಿಗಳೆಂಬ ಮಹಾತ್ಮರು ಬಂದಿದ್ದಾರೆ, ಅವರಲ್ಲಿ ಶರಣು ಹೋಗಿ ನಿಮ್ಮ ಸಂಕಟವನ್ನು ನಿವೇದಿಸಿ ಪರಿಹಾರ ಕಂಡುಕೊಳ್ಳಿ ಎಂದು ಶ್ರೀಧರರ ಪರಿಚಯ ಮಾಡಿಕೊಟ್ಟರು. ಒಡನೆಯೇ ದಂಪತಿಗಳಿಬ್ಬರೂ ಒಂದಾಗಿ ಓಡೋಡಿ ಗುರುಗಳ ಬಳಿಗೆ ಬಂದು ತಮ್ಮ ಸಂಕಟವನ್ನೆಲ್ಲ ನಿವೇದಿಸಿಕೊಂಡರು. ಕರುಣಾಸಾಗರರಾಗಿದ್ದ ಶ್ರೀಧರರು ಸ್ವಲ್ಪ ತೀರ್ಥ ಕೊಟ್ಟು ಅದನ್ನು ಎಮ್ಮೆಗೆ ಕುಡಿಸುವಂತೆ ಹೇಳಿದರು. ಆತ ಹಾಗೆಯೇ ಮಾಡಿದ. ಮರುದಿನ ಬೆಳಿಗ್ಗೆ ನೋಡಲಾಗಿ ಎಮ್ಮೆಯ ಸಗಣಿಯೊಡನೆ ಆ ಸೂಜಿಯು ಹೊರಗೆ ಬಂದಿತ್ತು. ಇದನ್ನು ನೋಡಿದ ಆ ದಂಪತಿಗಳು ಸಂತೋಷಪಟ್ಟರು. ಆ ಕೂಡಲೇ ಸರಸರನೆ ಗುರುಗಳ ಬಳಿ ಸಾರಿ ನಡೆದುದೆಲ್ಲವನ್ನು ತಿಳಿಸಿ ಗುರುಗಳ ಆಶೀರ್ವಾದ ಪಡೆದು ಹಿಂದಿನಂತೆ ಸುಖವಾಗಿದ್ದರು. ಶ್ರೀಶೈಲದಲ್ಲಿ ಶ್ರೀಧರರು. ಹೈದರಾಬಾದಿನಿಂದ ಮುಂದೆ ಶ್ರೀಧರರು ಶ್ರೀಶೈಲಕ್ಕೆ ಹೋದರು. gurugalu ಅಲ್ಲಿಗೆ ಬಂದಾಗ ಅಂದಿನ ರಾತ್ರಿಯ ಪೂಜಾ ವಿಧಿಗಳೆಲ್ಲವೂ ಮುಗಿದು ಗರ್ಭಗೃಹದ ಬಾಗಿಲು ಹಾಕಲಾಗಿತ್ತು. ಶ್ರೀಗಳಿಗೆ ದೇವರ ದರ್ಶನ ಮಾಡಲಾಗಲಿಲ್ಲ. ಕಾರಣ, ಮಂದಿರದ ಬಾಗಿಲ ಕೀಲಿಕೈ ಶ್ರೀ ದೇವಾಲಯದ ಆಡಳಿತ ಅಧಿಕಾರಿಯವರ ವಶದಲ್ಲಿತ್ತು. gurugalu ತಮ್ಮ ಶಿಷ್ಯರೊಂದಿಗೆ ಹೊರಗಡೆ ಕುಳಿತೇ ಇದ್ದರು. ಅರ್ಚಕರಿಗೆ ಇದರ ಸುಳಿವು ಸಿಕ್ಕು, ಯಾರೋ ಮಹಾತ್ಮರು ಬಂದಿದ್ದಾರೆ, ಬಾಗಿಲು ತೆಗೆ ಎಂದು ಮತ್ತೆ ಮತ್ತೆ ಹೇಳಿದಂತಾಯಿತು. ಆಡಳಿತಾಧಿಕಾರಿಯವರಿಗೂ ಇದೇ ಅನುಭವ. ಕೊನೆಗೆ ನಿರುಪಾಯರಾಗಿ ಅರ್ಚಕರೊಡನೆ ಬಂದು ನೋಡಿದರೆ gurugalu ಧ್ಯಾನ ಮಾಡುತ್ತಿದ್ದಾರೆ. ನಿದ್ದೆಯಲ್ಲಿ ಹೇಳಿದ ಮಹಾತ್ಮರು ಇವರೇ ಎಂದು ತಿಳಿದರು. ಗುರುಗಳಿಗೆ ನಮಿಸಿ ಗರ್ಭಗುಡಿಯ ಬಾಗಿಲು ತೆಗೆದಾಗ ಆಗ ತಾನೇ ಅರ್ಚನೆಯಾದ ಸೂಚನೆಗಳು. ಇದನ್ನು ಕಂಡು ಸೇರಿದ್ದ ಎಲ್ಲರೂ ಶ್ರೀಧರರಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದ ಪಡೆದರು.
ॐ श्री श्रीधराय नमः।